ಮಂಗಳೂರಿನಲ್ಲಿ ಮತ್ತೊಂದು ಭಾರೀ ಪ್ರಮಾಣದ ಕಳ್ಳತನವಾಗಿದೆ. ಮನೆಗೆ ನುಗ್ಗಿ ಬರೋಬ್ಬರಿ ಒಂದು ಕೆಜಿಗೂ ಹೆಚ್ಚು ಚಿನ್ನವನ್ನ ಕಳುವು ಮಾಡಿದ್ದಾರೆ ಖದೀಮರು. ನೋಡಿ, ಕರಾವಳಿ ಭಾಗದಲ್ಲಿ ಪದೇ ಪದೇ ಈ ರೀತಿಯಾದಂತಹ ಕೇಸ್ಗಳು ನಡೀತಾ ಇದ್ದಾವೆ. ಕೋಟೆಕಾರ್ ಬ್ಯಾಂಕು ದರೋಡೆ ಆಯಿತು, ಅದಾದ್ಮೇಲೆ ಮತ್ತೊಂದು ಬ್ಯಾಂಕ್ ಕನ್ನ ಹಾಕಿದ್ರು, ಈಗ ಮನೆಗೆ ಕನ್ನ ಹಾಕಿದ್ದಾರೆ. ಒಂದು ಕೆಜಿಗೂ ಹೆಚ್ಚು ಚಿನ್ನವನ್ನು ಕಳುವು ಮಾಡಿದ್ದಾರೆ. ಅಂದಾಜು ತೊಂಬತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ಕದ್ದಿದ್ದಾರೆ ಖದೀಮರು. ಮಂಗಳೂರು ಹೊರವಲಯದ ಪೆರ್ಮುದೆ ಎಂಬಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರು ಹೊರವಲಯದ bajpe ಸಮೀಪದ ಪೆರ್ಮುದೆ ಪ್ರವೀಣ್ ಪಿಂಟೋ ಎಂಬುವರ ಮನೆಯಲ್ಲಿ ಈ ಕಳ್ಳತನ ನಡೆದಿದೆ. ಈ ಮನೆ ಮಾಲೀಕ ಏನಿದ್ದಾರೆ ಪ್ರವೀಣ್ ಪಿಂಟೋ, ಅವರು ಕುವೈತ್ನಲ್ಲಿರ್ತಾರೆ. ನೋಡಿ, ಇದೇ ಅವರ ಐಷಾರಾಮಿ ಬಂಗ್ಲೆ. ಅಂದರೆ ಇದೇ ಸಿಟಿ ಬಿಟ್ಟು ಸ್ವಲ್ಪ ಹೊರಗಡೆ ಇದೆ, ಆ ಕಡೆ ಈ ಕಡೆ ಮನೆಗಳ ಯಾವುದೂ ಇಲ್ಲ ಜಾಸ್ತಿ ಅಂತ, ಅಂತರ ಜಾಸ್ತಿ ಇದೆ. ಹಾಗಾಗಿನೇ ಈ ಮನೆಯನ್ನು ಟಾರ್ಗೆಟ್ ಮಾಡಿ ಕಳ್ಳರು ಸ್ಕೆಚ್ ಹಾಕಿ ಬಹಳ ದಿನಗಳಿಂದ ಕಾದು ಕೂತು ಮನೆಗೆ ನುಗ್ಗಿ ಸುಮಾರು ತೊಂಬತ್ತು ಲಕ್ಷ ಮೌಲ್ಯದ್ದು ಒಂದು ಕೆ ಜಿಗಿಂತ ಹೆಚ್ಚು ಚಿನ್ನವನ್ನು ಕಳುವು ಮಾಡಿ ಎಸ್ಕೇಪ್ ಆಗಿದ್ದಾರೆ. ಪದೇ ಪದೇ ಮಂಗಳೂರಿನಲ್ಲೇ ಈ ರೀತಿ ಘಟನೆಗಳಾಗ್ತಾ ಇದ್ದಾವೆ. ಕೋಟೆಕಾರ್ ಬ್ಯಾಂಕ್ ದರೋಡೆ ಆಯಿತು, ಮುತ್ತೂಟ್ ಫೈನಾನ್ಸ್ ಆಯಿತು, ಅಲ್ಲೇನೋ ಅವರು ಸಮಯ ಪ್ರಜ್ಞೆಯಿಂದ ಸ್ಥಳೀಯರದ್ದು ಅಲ್ಲಿ ಫೇಲ್ ಆಯಿತು ಅವರ ಪ್ಲ್ಯಾನ್ಗಳು. ನೋಡಿ, ವರ್ಷಕ್ಕೊಮ್ಮೆ ಪೆರ್ಮುದೆಯ ಮನೆಗೆ ಬರ್ತಿದ್ರು ಇವರು ಪ್ರವೀಣ್ ಪಿಂಟೋ ಕುವೈತ್ನಿಂದ. ಮನೆ ನೋಡ್ಕೊಳ್ತಾ ಇತ್ತು ಕೇರಳ ಮೂಲದ ದಂಪತಿ. ನೋಡಿ, ದಂಪತಿ ಗಂಡ ಹೆಂಡತಿ ನೋಡ್ಕೊಳ್ತಾ ಇತ್ತು. ಮನೆಯ ಲಾಕರ್ನಲ್ಲಿ ಒಂದು ಕೆ ಜಿ ಚಿನ್ನ ಕಳುವಾಗಿರುವುದು ಬೆಳಕಿಗೆ ಬಂದಿದೆ. ಮನೆಯಲ್ಲಿ ಹದಿನಾಲ್ಕು ಸಿ ಸಿ ಕ್ಯಾಮೆರಾ, ಆರು ನಾಯಿಗಳಿದ್ರೂ ಕೂಡ ಕಳ್ಳರು ಕರಾಮತ್ ತೋರಿಸಿದ್ದಾರೆ. ಕಳ್ಳರು ಬಂದಿರುವುದು ಯಾವುದೇ ಸಿ ಸಿ ಕ್ಯಾಮ್ರಾದಲ್ಲೂ ದಾಖಲಾಗಿಲ್ಲ. ಮತ್ತೆ ಹೆಂಗ್ರಿ ಬಂದರು, ಮಾಯಾಗಿ ಬಂದ್ರು ಅವರು. ಕಿಟಕಿಯ ಸರಳು ಮುರಿದು ಮನೆ ಒಳಗೆ ನುಗ್ಗಿದ್ದಾರೆ ಕಳ್ಳರು. ಮನೆ ನೋಡಿಕೊಳ್ಳುತ್ತಿದ್ದ ದಂಪತಿಯಿಂದ ಪೊಲೀಸರಿಗೆ ದೂರು ದಾಖಲಾಗಿದೆ. ಪ್ರಕರಣವನ್ನು ದಾಖಲಿಸಿಕೊಂಡು bajpe ಪೊಲೀಸರು ತನಿಖೆಯನ್ನು ಶುರು ಮಾಡಿದ್ದಾರೆ. ಸ್ಥಳಕ್ಕೆ D C P Ravishankar, F S L ತಜ್ಞರ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದೆ. ಈ ಮನೆ ಮಾಲೀಕ ಪ್ರವೀಣ್ ಪಿಂಟೋ ವರ್ಷಕ್ಕೊಂದು ಅಂದರೆ ವರ್ಷಕ್ಕೊಂದ್ಸಲ ಬಂದು ಹೋಗ್ತಾ ಇದ್ರು. ಮನೆ ಕೇರಳ ಮೂಲದ ಗಂಡ ಹೆಂಡತಿ ನೋಡ್ಕೊಳ್ತಾ ಇದ್ರು. ಅವ್ರ ಮನೆ ಅವ್ರ ಮೇಲೆಲ್ಲ ಬಿಟ್ಟೋಗಿದ್ರು. ಅಲ್ಲ, ಮನೆ ಆರು ನಾಯಿ ಇದ್ದಾವೆ, ಜೊತೆಗೆ ಸಿ ಸಿ ಕ್ಯಾಮ್ರಾ ಹದಿನಾಲ್ಕು ಸಿ ಸಿ ಕ್ಯಾಮ್ರಾ ಇದ್ದಾವಂತೆ. ದೊಡ್ಡ ಮನೆ ಇದೆ. ಕಳ್ಳರು ಬಂದು ಹೋಗಿದ್ದೇ ಗೊತ್ತಾಗಿಲ್ಲ, ರೆಕಾರ್ಡ್ ಆಗಿಲ್ಲ ಅದರಲ್ಲಿ. ಕಿಟಕಿಯನ್ನು ಮುರಿದು ಅವರು ಒಳಗಡೆ ಹೋಗಿ ದರೋಡೆಯನ್ನು ಮಾಡಿದ್ದಾರೆ. ನೋಡಿ, ಆ ದಂಪತಿ ಮೇಲೆ ಅನುಮಾನಗಳು ಬರ್ತಾ ಇರಬಹುದು ಪೊಲೀಸರಿಗೆ. ಯಾಕಂತಂದರೆ ಸಹಜವಾಗಿ ಈ ರೀತಿ ಪ್ರಕರಣಗಳು ನಡೆದಿದ್ದಾವೆ. ಮನೆಯಲ್ಲಿ ಕೆಲಸ ಮಾಡುವಂಥವರೇ ಅಥವಾ ಪರಿಚಿತರೇ ಕಳ್ಳತನ ಕೃತ್ಯಗಳಲ್ಲಿ ಭಾಗಿಯಾಗಿರುವ ಅನುಮಾನಗಳು. ಈ ಹಿಂದೆ ಸಾಕಷ್ಟು ಜನ ಲಾಕ್ ಆಗಿದ್ದಾರೆ. ಈಗ ಆ ದಂಪತಿನೇ ಹೋಗಿ ದೂರು ಕೊಟ್ಟಿದ್ದಾರಂತೆ. ಈಗ ಅದು ಮನೆ ಒಂಟಿ ಮನೆ ಬೇರೆ, ಮನೇಲಿ ಮಾಲೀಕರು ಕೂಡ ಇರಲಿಲ್ಲ. ಆದರೆ ಈಗ ಆ ದೂರಿನ ಅನ್ವಯ ಬಂದು ಎಫ್ ಎಸ್ ಎಲ್ ತಂಡ ಮತ್ತು ಡಿ ಸಿ ಪಿ ರವಿಶಂಕರ್ ಬಂದು ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅನುಮಾನ ಕಾರಣ ಆಗ್ತಾ ಇದೆ ಈ ಪ್ರಕರಣ. ಹದಿನಾಲ್ಕು ಸಿ ಸಿ ಟಿ ವಿ ಇದ್ದರೂ ಕೂಡ ಅಲ್ಲ, ಯಾವುದೇ ಮೂಲೆಯಿಂದ ಬಂದರೂ ಕೂಡ ಅಲ್ಲ, ಅವ್ರು ಎಂಟ್ರಿ ಯಾವ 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 ಕಡೆಯಿಂದ ಎಂಟ್ರಿ ಆದರು ಅಂತ ಅವ್ರ ಮನೆ ಒಳಗಡೆ ಹಿಂದೆಯಿಂದ ಬಂದರೂ ಅಲ್ಲಿ ಕ್ಯಾಮ್ರಾಗಳಿರುತ್ತೆ, ಮುಂದೆ ಗೇಟಿಂದ ಬಂದರೂ ಕ್ಯಾಮ್ರಾಗಳಿರುತ್ತೆ, ನಾಯಿಗಳಿದ್ದಾವೆ, ಬೊಗಳ್ತಿರ್ತವೆ. ಹಾಗಾಗಿ ಕಳ್ಳರು ಮನೆಯಲ್ಲಿ ಆ ಇಬ್ಬರೇ ಇರುವುದನ್ನು ವಾಚ್ ಮಾಡಿದ್ದಾರೆ. ಮನೆ ಮಾಲೀಕರು ಇಲ್ಲದನ್ನು ಗಮನಿಸಿದ್ದಾರೆ, ಪೂರ್ವಾಪರ ಮಾಹಿತಿ ಕಲೆ ಹಾಕಿದ್ದಾರೆ. ಏಕಾಏಕಿ ಇವರು ದರೋಡೆ ಮಾಡಲಂಗೆ ಕಾಣಿಸ್ತಾ ಇಲ್ಲ. ಜೊತೆಗೆ ಅಲ್ಲಿ ಅವ್ರ ಮನೆಯಲ್ಲಿ ನೋಡ್ಕೊಳ್ತಾ ಇದ್ದಂಥವ್ರು, ಕೆಲಸ ಮಾಡ್ತಿದ್ದಂಥವ್ರು ಏನಾದರೂ ಇದರಲ್ಲಿ ಶಾಮೀಲಾಗಿರ್ಬಹುದಾ, ಅಥವಾ ಅವರು ಮಾಹಿತಿನ ಕೊಟ್ಟಿರ್ಬೋದಾ, ಅವ್ರ ಕಡೆ ಗ್ಯಾಂಗ್ನವ್ರು ಏನಾದರೂ ಕಳ್ಳತನ ಮಾಡಿರ್ಬೋದಾ? ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಒಂದು ಕೆ ಜಿಗೂ ಹೆಚ್ಚು ಚಿನ್ನವನ್ನು ಕಳುವು ಮಾಡಿದ್ದಾರೆ. ಪ್ರವೀಣ್ ಪಿಂಟೋ ಎಂಬುವರ ಒಂದು ಸೇರಿದಂತಹ ಒಂದು ಮನೆ ಇದು. ಕುವೈತ್ನಲ್ಲಿ ಅವರಿದ್ದಾರೆ, ವರ್ಷಕ್ಕೊಂದ್ಸಲ ಬಂದು ಹೋಗ್ತಾ ಇದ್ರು. ಬಟ್ ನಮಗನ್ನಿಸ್ತಾ ಇದೆ ಯಾರೋ ಗೊತ್ತಿರೋರೇ ಈ ಕಳ್ಳತನವನ್ನು ಮಾಡಿರಬಹುದು ಅಥವಾ ಮಾಡಿಸಿರ್ಬೋದು ಅಂತೇಳಿ. ಯಾಕೆಂದರೆ ಇಷ್ಟು ವರ್ಷ ಅವರು ಕುವೈತ್ನಲ್ಲೇ ಇದ್ದಾರೆ, ಬಹಳ ವರ್ಷ ಆಯಿತು, ವರ್ಷಕ್ಕೊಂದ್ಸಲ ಬಂದು ಹೋಗ್ತಾರೆ, ಇಲ್ಲಿವರೆಗೂ ಕಳ್ಳತನ ಆಗಿಲ್ಲ, ಈಗಾಗಿದೆ ಅಂತ ಹೇಳಿದರೆ. ಹಾಗಾಗಿನೇ ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇದ್ದಾವೀಗ ಈ ಕಳ್ಳತನದ ಕೇಸ್ಗೆ ಸಂಬಂಧಪಟ್ಟಂತೆ. ಸಿ ಸಿ ಟಿ ವಿಯಲ್ಲೂ ಕೂಡ ಕಳ್ಳರ ಚಲನವಲನಗಳು ದಾಖಲಾಗಿಲ್ವಂತೆ. ಕಿಟಕಿಯನ್ನು ಮುರಿದು ಒಳನುಗ್ಗಿ ಆ ಮನೆಯಲ್ಲಿದ್ದಂತಹ ದಂಪತಿನ ಬೆದರಿಸಿ ಇವರು ಲಾಕರ್ನಲ್ಲಿದ್ದಂತಹ ಒಂದು ಕೆ ಜಿಗಿಂತ ಹೆಚ್ಚು ಚಿನ್ನವನ್ನು ಕಳ್ಳತನ ಮಾಡಿದ್ದಾರೆ. ಚಿನ್ನ ಅಷ್ಟೇ ಕಳ್ಳತನ ಮಾಡಿದ್ದಾರಾ? ಕ್ಯಾಶ್ ಇರಲಿಲ್ವಾ? ಹಾಗಾದರೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ಈಗ. ನೋಡಿ, ಪದೇ ಪದೇ ಆ ಭಾಗದಲ್ಲಿ ಜಾಸ್ತಿ ಕಳ್ಳತನಗಳಾಗ್ತಾ ಇದೆ, ದರೋಡೆಗಳು ನಡೀತಾ ಇದೆ. ಪೆರ್ಮುದೆ ಎಂಬಲ್ಲಿ ಆಗಿರುವಂಥ ಘಟನೆ ಇದು. ಮಂಗಳೂರು ಹೊರವಲಯದಲ್ಲಿರುವಂಥ ಒಂದು ಒಂಟಿ ಮನೆ ಇದು. ಸುತ್ತಮುತ್ತಲೂ ಕೂಡ ತೋಟಗಳಿದ್ದಾವೆ. ಹಾಗಾಗಿನೇ ಇವ್ರಿಗೆ ಅಲ್ಲಿಂದ ನುಸುಳೋಕೆ ಬಹಳ ಈಸಿ ಆಗಿರ್ಬೋದು.